ಜಾನ್ ಕಾಕನ ಮನೆ ಮಾತ್ರ ಸಾರು ಭಾಳ ಪೈನಾಗ ಮಾಡಿದ್ರು ಕಣಮ್ಮಿ ಮಾತ್ರ. ಎಲ್ಲ ಹುಳಿ ಉಪ್ಪು ಖಾರ ಎಲ್ಲವ ಸಮ್ಮಟ್ಟವಾಗಿತ್ತು.
ಹ್ಞೂ, ಚೆನ್ನಾಗಿ ಮಾಡಿದ್ರು. ಹೊಸಿ ಚೆನ್ನಾಗಿತ್ತ ಇಟ್ಕೊ ಸಾರ್ಗುವೆ. ಅಯ್ಯೋ ಹೋಗಿ ಮರೆ, ನನಗೆ ನಾಚಿಕೆ ಆಯ್ತದೆ ಕಣ್ಮರೆ. ಹೆಂಗೆಲ್ಲ ಆಡ್ಬಿಟ್ಟು ನಾವು ಆ ಮುಂಡೆ ಮಾತು ಕಟ್ಕೊಂಡು ಸಸ್ ಮುಂಡೆ ಮಾತಾ, ಆ ಮುಂಡೆ ಮಾತು ಕಟ್ಕೊಂಡು ಪಾಪ ಅಕ್ಕನ ಇಷ್ಟು ಮಾಡ್ಕೊಬಿಟ್ವಲ್ಲ ಅಂತ ನನಗೆ ನಿಜವಾಗ್ಲೂ ಒಸಿ ಬೇಜಾರಾಯ್ಕಿಲ್ಲ ಕಣ್ಮರೆ ನೆನ್ಸ್ಕೊಂಡ್ರೆ.
ಏನು ಮಾಡಿಯೇ ಎಲ್ಲ ನಮ್ಮ ಮನೆ ಬರ ಸುಮ್ಕಿರು, ತಲೆಗೆಡ್ಸ್ಕೊಬೇಡ.
ನಾಗಕ್ಕ, ಅಕ್ಕ ನಾಗಕ್ಕ.
ಓ, ಇವಳು ಯಾಕೆ ಹೆಂಗೆ ಕೂಕೊಂಡಳು?
ಏನು ಓ, ಅಲ್ಲಿದೀಯಾ? ಬಂದೆ ಬಂದೆ. ಏನ್ ಮಾಡ್ತಾ ಇದ್ರಿ? ಗಂಡು ಇರ್ತವೆ ಏನ್ ಮಾಡವ ಕುಂತೀವಿ ಕಂದ ಬಾ. ಕೆಲ್ಸಕ್ಕೆ ಹೋಗಿಲ್ವಣ?
ಇಲ್ಲಕತ್ ಬಕ್ಕ, ಇಲ್ಲ ಹೋಗಿಲ್ಲಕತೆ ಬಾ.
ನಿಮ್ದೇ ಸರಿ ಕತೆ ಆಕತ್ತಾಗೆ. ಗಂಡು ಇರ್ತವೆ ಒಬ್ಬಂದು ಅಲ್ತಾಗ ಸೇರ್ಕೊಂಡು ನೆಮ್ಮದಿ ಆಯ್ತು ಕತೆ. ಅಯ್ಯೋ ಉಂಕನವ, ನೀನಾರು ಮನೇಲಿದೆಯೇ, ನಿನ್ ನೆಮ್ಮದಿ ಅಲ್ಲ ನಮ್ಮ ನೆಮ್ಮದಿ ಕತೆ ಹಾಕು ಗುಸ್ಲಲ್ಲಿರೋದು ಅಲ್ವಾ? ಮಾಡು ಬಂಗವ ಅಕ್ಕ. ಆ ಊರಲ್ಲಿ ಅವ್ರಿವ್ರ ಮುಂಡೆ ಮಾತು ಕಟ್ಟು ಕೇಳ್ಕೊಂಡು ಆ ಕಿವಿ ತೂತ್ ಮಾಡ್ಕೊಳ್ಳೋದ್ಕಿಂತ ನಿಮ್ದು ಉತ್ತಮವಾದ ಕೆಲಸ ಸುಮ್ಮನೆ ಒಳ್ಳೇದು ಕನಕ. ನಿಜವಾಗ್ಲೂ ಒಳ್ಳೆ ಗಾಳಿ ಕುಡ್ಕೊಂಡು ಒಳ್ಳೆ ಊಟ ಉಣ್ಕೊಂಡು ಒಂಚೂರು ಸಾರಿಗಿಲ್ವಾ ಅಲ್ಲೇ ಒಂದು ಹೊಲ್ದಲ್ಲಿ ಒದ್ದಾಡಿದ್ರೆ ಸಾರ್ಗಾಯ್ತು, ಉಪ್ಪೇಸ್ ಮಾಡ್ಕೊಂಡು ಹೆಂಗೋ ಕಾಲ ಕಳಿಬೋದು. ಸುಮ್ಕಿರು, ಹೆಂಗೋ ನೆಮ್ಮದಿ ಆಯ್ತದೆ ತಗೆ. ಒಳ್ಳೆ ಅಚ್ಚುಕಟ್ಟಾಗಿ ಸೇರ್ಕೊಂಡ್ರಿ ಕಣ. ಅಯ್ಯೋ ಏನೋ ಮಾಡೋದು, ಏನು ಮಾಡೋದು, ನಮ್ಮ ಪರಿಸ್ಥಿತಿ ಹಿಂಗೆ ಆಯ್ತಲ್ಲ. ಅಯ್ಯೋ ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡು ಸುಮ್ ಕೂತ್ಕೋ. ಖುಷಿ ಪಡೋ ವಿಷಯಕ್ಕೆ ಯಾಕೆ ಸಂಕಟಪಟ್ಟು ನೆಮ್ಮದಿಯಾಗಿ ಇರೋತಾಗೆ ಅಂತ ನೀನೊಂದು ಸಿಹಿಯ ಸುದ್ದಿ ಹೇಳಕ್ ಬಂದೆ ಕನಕ.
ಹ್ಞೂ, ಏನವ, ಏನು ಸಿಹಿಯ ಸುದ್ದಿ?
ನಿನ್ನ ಮಗಳು ನಿನ್ನ ಸಾಸುವೆ ಬೀದಿಗೆ ಬಿದ್ರು ಕಣಣ್ಣ.
ಹಾಂ, ಏನು ಹೇಳ್ತಿದ್ದಿ ಪುಣ್ಯಕಿತಿ? ಅದೇನು ಹೇಳಿಯೋ ಅರ್ಥ ಆಗಂಗಾರು ಹೇಳು.
ಅಯ್ಯೋ ಅಣ್ಣ, ನಿಮಗೆ ಹೆಂಗೆ ಹೇಳ್ಬೇಕು ಅಂತಾನೆ ನನಗೆ ಅರ್ಥ ಆಯ್ತಿಲ್ಲ. ಇದು ಅದೇನೋ ಅವ್ರ ದೊಡ್ಡ ಪ್ಲೇಸ್ ಇತ್ತಂತಲ್ಲ ಮನೆ. ಹ್ಞೂ ಹ್ಞೂ ಕತೆ ಹೇಳು. ಅದ ಕೋರ್ಟ್ ಹಾಕೊಂಡಿತಿಲ್ವ ಇವಳು ಕೇಳಕ್ ಹೋಗಿದ್ಕೆ ಅವನು ಹೋಗೋ ಕಾನೂನು ರೀತಿ ತಕೋಗು ಅಂತ ಅಂದ್ಬಿಟ್ಟಿದ್ಲು. ನೀನು ಸೊಸೆನೂ ನೀನು ಬಿಕ್ತೀನಿವೆ ಕೋರ್ಟ್ಗೆ ಹಾಕೊಂಡು ಈಗ ನಿನ್ನ ಸೊಸೆ ದೊಡ್ಡಪ್ಪನ ಹೆಸ್ರಾಗಿ ಅವ್ರಂತ್ಲಿ ಆಯಿತು. ಮನೆಯಲ್ಲೂ ಮನೆಯಿಂದ ಆಚೆಗೆ ಓಡ್ಸೋದಂತೆ ಕನಕ ನಿನ್ನ ದೊಡ್ಡ ಬೀಗ.
ಹಾಂ ಬಿಡು, ನಿಜವಾಗ್ಲೂ ರುಕ್ಮಿಣಕ ಇಷ್ಟು ದಿವಸ ಇಷ್ಟು ವರ್ಷದಿಂದ ನೀನು ಇದು ಒಂದೇ ನೋಡು ಒಳ್ಳೆ ಸುದ್ದಿ ಹೇಳಿದ್ದು.
ಒಳ್ಳೆ ಸುದ್ದಿ ಕನಕ. ನಿಜವಾಗ್ಲೂ ನಿನ್ನ ಬಾಯಿಗೆ 1 ಕೆಜಿ ಸಕ್ಕರೆ ತುಂಬಬೇಕು. ಅಯ್ಯೋ ಇದೆ ತಾಯಿ, ಇದೇನಣ್ಣ ಹಿಂಗಂತ ಇದ್ರಿ? ಮಗ ಮನೆ ಬಿಟ್ಟು ದಿಕ್ಕೇಟಂಗ ಆಗವನೇ ಅಂದ್ರೆ ಖುಷಿ ಪಡ್ತಾ ಇದ್ರಿ.
ಖುಷಿ ಪಡ್ಬೇಡ್ದಕ್ಕ, ಹೇಳ್ತೀಯಲ್ಲ ರುಕ್ಮಿಣಕ, ನನ್ನ ಪರಿಸ್ಥಿತಿ ಹೆಂಗಾಗಿದ್ದಕ್ಕ, ನನ್ನ ಪರಿಸ್ಥಿತಿ ಹೆಂಗೆ ತಂದು ಮಾಡ್ಬಿಟ್ಟೆ. ನನ್ನ ಮಗಳು ನನ್ನ ತಾಯಿ ನಂಗಿದ್ಲು, ನನ್ನ ನಡಿಮಯ್ಯ ತಂದೆ ಸ್ಥಾನದಲ್ಲಿ ನಿಂತಿದ್ದ ನಮಗೆ. ನಾವು ಹೇಳಲಿ ಕೇಳಲಿ, ನಮ್ಗೆ ಏನು ಬೇಕು ಏನು ಬೇಡ ನಮ್ಗೆ ಹೇಳ್ದಂಗೆ ಕೇಳ್ದಂಗೆ ಅವ್ನಿಗೆ ಅರ್ಥ ಆಗಿ ಪಾಪ ಎಲ್ಲನೂ ಮಾಡ್ಕೊ ಹೋಯ್ತದೆ. ಅಂಥ ಅಳಿಮೈನ ನಮಗೆ ನಿಷ್ಠುರಾದಂಗೆ ಮಾಡಿದ ಬಡ್ಡಿಯಕ್ಲ ಯಾರು ಹೇಳು? ನನ್ನ ಮಗಳು ನನ್ನ ಸೊಸೆನೂ ಸತ್ರು ಅವ್ರ ಸವಾಸ ನಮಗೆ ಬೇಡ ನಮಗೆ.
ಯಾವ ಖಾಲಿ ಮಾಡೋದಂತಕ ಒತ್ತಾರೆ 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 ಖಾಲಿ ಮಾಡ್ಕೊಂಡು ಹೋಗಿರೋದು. ಬಂದ್ರು ಬರ್ಬೋದು, ಬರ್ಲಿ. ನನ್ನ ಸಾವಂತಿಗೂ ನನ್ನ ಮಗನಿಗೂ ಬರ್ಲ ನೋಡಿದೆ ನಾನು ಕಳಿಸ್ತೀನಿ ಅಂದ್ರೆ ರುಕ್ಮಿಣಕ ಕೇಳು ನೀನು. ಇನ್ನು ನನ್ನ ಮನೆ ಬಾಗಿಲಿಗೆ ಬರೋಕ್ಕಾಗದ ಅವರು ಏನು ಅಧಿಕಾರ ಐತದಕ್ಕ? ಕೊಡ್ತೀನಿ ಕಂಪ್ಲೇಂಟ. ನಾವು ಸಾಯಾಗ ಸತ್ತ ಮೇಲೆ ಏನಾರು ಮಾಡ್ಕೊಳ್ಳಿ, ನನ್ನ ಮಗಳಿಗೊಂದು ಭಾಗ ಅವ್ರಿಗೊಂದು ಭಾಗ. ಎತ್ತೀವಿ ಇಲ್ಲ ಅಂತ ಅನ್ನಕ್ಕೆ ನಾವು ಸಾಯಾಗಂಟ ಅವ್ರ ಮಕ್ಕಳು ನೋಡಕ್ಕೆ ನಾವು ಇಷ್ಟಪಡಕ್ಕಿಲ್ಲ ನಾವು. ಇಲ್ಲಿ ಯಾವ ಮಕ ಒತ್ಕ ಬಂದರು ಮಕ ಒತ್ಕ ಬರಕ್ಕಾಗದ ಮುಂಡೆವು? ಬರ್ದನ ಇದ್ದಾರ ಮಾಡು, ಬರ್ತಾರೆ ಕನಕ. ನೀನು ಏನಾರು ಅನ್ಕೋ, ಏನಂದ್ಲು ನಮ್ಮ ರುಕ್ಮಿಣಕ್ಕ ಅಂತ ಅನ್ಕೋಬೇಕಾರೆ ನೋಡ್ಕೋಬೇಕಾರೆ ಬರ್ದಾರ ಕೇಳು ನೀನು, ನಾನು ಏನಂದೆ ಅನ್ಬೇಕಾರೆ.
ಓ ಬಂದ್ಬಿಡ್ತಾರೆ, ಬಂದ್ಬಿಟ್ರೆ ಅಲ್ಲಿ ಬಿಟ್ಬಿಡ್ತಾರೆ, ಮನೆ ಒಳಗೆ ಸೇರಿಸ್ಬಿಡ್ತೀನಿ ಸೇರಿಸ್ಬಿಡ್ತೀನಿ ಕಣವ. ಫೋನ್ ತಗೊಂಡು ತೀರ್ಸ್ಕೊಂಡು ಇರ್ಲಿ ಬಿಡು, ಅವ್ರ ಸವಾಸ ನಮಗೆ ಬೇಡ.
ಈಗ 3 ತಿಂಗಳಿಂದ 33 ತಿಂಗಳು ಆಗಿ ಬರ್ತದೆ. ಅಲ್ಲಿ 15 45,000 ಏನೋ ಆಯ್ತದೆ. ಕಟ್ಕೊಂಡು ಇರಲಿ ಬಿಡು, ಕಟ್ಟಕ್ಕಲ್ಲ ಬಡ್ಡಿ ಹಾಕ್ಳಿಗೆ ಅವ್ರಿಗೆ.
ಆ ಮನೇನ ಹಾಳು ಮಾಡ್ಬಿಟ್ಟು ಇಲ್ಲಿ ಬಂದ್ಬಿಟ್ರೆ ಸೇರ್ಸ್ಕೊಂಡು ಕುತ್ಕೊಬಿಟ್ಟಾನ. ಬರ್ಲದೆ ಹೊರತು ಕಳ್ಸೋದು ನಾನು ಏನಾರು ಅನ್ಕೊಬಿಡು ನೀನು. ಓಡ ಸುಮ್ಕಿರು ಬಂದ್ರ್ಯಾಕ ನಾನು ಹಿಂಗೆ ಹೇಳ್ತೀನಿ, ಚಾಡಿ ಹೇಳ್ತಾಳೆ ಅನ್ಕೊಬೇಡ. ನಿಜವಾಗ್ಲೂ ನಿಮಗೆ ಮಾಡಿರೋ ಅನ್ನೇ ಮೋಸಕ್ಕೆ ನಿಜವಾಗ್ಲೂ ಆ ವಿಷಯ ತಗೊಂಡೋಗಿ ನಾನೇ ಹೇಳಿದ್ದು, ನಾನೇ ಹೇಳ್ದೆ ಕಣ ಖುದ್ದಾಗಿ. ಬುದಿ ನಿಮ್ಮ ಹೆಸರಲ್ಲಿ ಇದ್ದದಂತಾರ, ನಿಮ್ಮ ತಮ್ಮನ ಹೆಸರು ಇಲ್ವಂತೆ, ಮನೆ ಜಾಗ ಎಲ್ಲ ಮನೆಗೇನೆಲ್ಲ ನಿಮ್ಮ ಹೆಸರಲ್ಲಿ ಇರೋದು, ಹೋಗಿ ಬುದ್ಧಿ ಮನೆ ಖಾಲಿ ಮಾಡ್ಸಿ ಅನ್ಬಿಟ್ಟು ನಿನ್ನ ಬಕ್ಕಿಲಾಕ ನಾನೇ ಹೇಳಿದ್ದು ಕಣಕ, ನಾನೇ ಹೇಳಿದ್ದು. ನಾನು ಅವ್ನಿಗೆ ಅದು ಗೊತ್ತಿಲ್ಲ ಬುಡಕ. ರುಕ್ಮಿಣಕ, ನೀನು ಜೀವನದಲ್ಲಿ ಇಲ್ಲಿಂದ ಅಲ್ಲಿಂದ ಇಲ್ಲಿ ತಂದಾಕ್ತಿದ್ಲು ಅಂತವ ಜನಗಳ ಕೈಲಿ ಉಗಿಸ್ಕೊಂಡ್ರು ಇದೊಂದೇ ಒಳ್ಳೆ ಕೆಲಸ ಮಾಡಿರೋದು ಕಣಕ. ನಿಜವಾಗ್ಲೂ ಇದೊಂದು ಒಳ್ಳೆ ಕೆಲಸ ಮಾಡಿದ್ದಿ. ಓದಿ ಬಿಡಕ ಅಲ್ಲಿ ಆ ಲೋಪ ನನ್ನ ಮಗನು ನನ್ನ ಸಾವತಿ ಮಗಳುವೆ ಎಲ್ಲೇ ಸುತ್ತಲಿ ಅಲ್ಲಿ ಸತ್ತಿ ಹಣ ಮನೆ ಕಂಡವ್ರೆ ನಾನು ತಿರ್ಗಿ ನೋಡಕ್ಕಿಲ್ಲ. ನಮ್ಮ ಈ ಪರಿಸ್ಥಿತಿ ತಂದವ್ರನ್ನ ಅವ್ರನ್ನ ನಾವು ಮಕ ನೋಡ್ಬೇಕಕ್ಕ, ಮಕ ನೋಡ್ಬೇಕಾ? ಬೇಡ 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 ಬೇಡ, ಮಕ ನೋಡಂತದೇ ಬೇಡ ಕಣಕ. ನಾನು ಏನಂದೇನು ಬೇಜಾರು ಮಾಡ್ಕೊಬೇಡಕ, ಅವ್ರ ಮಕಗಳು ನೋಡಕ್ಕೂ ಹೋಗ್ಬೇಡ ನೀನು. ಲೋಪರ್ ಮುಂಡೆ ಮಗ, ಲೋಪರ್ ಮುಂಡೆ, ನಮ್ಮ ಮನೆ ನೆಮ್ಮದಿ ಹಾಳು ಮಾಡ್ಬಿಟ್ಲಲ್ಲಕ್ಕ, ನೆಮ್ಮದಿ ಹಾಳು ಮಾಡ್ಬಿಟ್ಲಲ್ಲ. ಆ ಜಾನಕಕ್ಕನುವೆ ಅಣ್ಣನುವೆ ಅಣ್ಣ ತಮ್ಮದಿರ್ಗಿಂತ ಹೆಚ್ಚು ಅವಕ್ಕ ನಮ್ಗೆ ಅಕ್ಕ ತಂಗಿರ್ಗಿಂತ ಹೆಚ್ಚಾಗಿತ್ತು. ಏನು ಮಾಡಲಿ ಏನು ಬಿಡಲಿ ಪಾಪ, ಇಲ್ಲಿಂದ ಅಲ್ಲಿ ಗೊತ್ತಾಡವು ಅಲ್ಲಿಂದ ಇಲ್ಲಿ ಗೊತ್ತಾಡವು. ಅಷ್ಟು ಚೆಂದಾಗಿದ್ದವ್ರ ಮಧ್ಯದಲ್ಲಿ ಹುಳಿ ಹಿಂಡಿ ಮುಂಡೆ ನಮಗೂ ಅಕ್ಕನಿಗೂ ಆಗ್ದಾಗ ಮಾಡಿದ್ಲು ಲೋಪರ್ ಮುಂಡೆ. ನಮ್ಮ ನಮ್ಮ ಮಧ್ಯದಲ್ಲೇ ತಂದು ಮಡಗಿದ್ಲು. ಈಗ ಉದ್ದಾರ ಆದ್ಲಕ್ಕ, ಉದ್ದಾರ ಆದ್ಲ ಮಾಡಿದೋ ಮಡಗಿದೋ ಅಂತ ಹೆಂಗಾಯ್ತು ನೋಡು. ಯಾರು ಇನ್ನೊಬ್ರ ಮನೆ ಹಾಳು ಮಾಡಿ ಇನ್ನೊಬ್ರದ ನೆಮ್ಮದಿ ಹಾಳು ಮಾಡಿ ನಾವು ನೆಮ್ಮದಿಯಾಗಿರ್ತೀವಿ ಅನ್ನೋದೆಲ್ಲ ಸುಳ್ಳು ಕಣಕ, ಸುಳ್ಳು ಬಿಡು. ಒಂದು ಒಳ್ಳೆ ವಿಷಯನೇ ಹೇಳಿದ್ದಿ ಕತೆ. ಅಯ್ಯೋ ನಿಜವಾಗ್ಲೂ ಯಾಕ ನನಗೆ ಭಾಳ ಖುಷಿ ಆಯ್ತು ಕಣಕ, ಭಾಳ ಖುಷಿ ಆಯ್ತಾ. ಒಯ್ನೇ ಫೋನ್ ಮಾಡಿದ, ಹಿಂಗೆ ಓಡಿಸ್ತಕನಮ್ಮ ಅಂತ. ಹೋಗಿ ಬುಡಿ ಬುದ್ಧಿ ಒಳ್ಳೆ ಕೆಲಸ ಮಾಡಿದಿರಿ. ಅವ್ರು ಅವ್ನಿಗೂ ಅವ್ರ ಅಪ್ಪನಿಗೂ ಭಾಳ ಮೋಸನೇ ಮಾಡಿ ಬಂದಿದೆ ಪಾಪ, ಅವರು ಕಣ್ಣೀರು ಹಾಕತ್ತ ಕುಂತವ್ರೆ. ಒಳ್ಳೆ ಕೆಲಸ ಮಾಡಿದಿರಿ ಕಣ್ ಬುದ್ಧಿ ಅಂದೆ ನಾನು. ನಿಮ್ಮ ಕುಟ್ ಮುಚ್ಕೊಂಡೇನೋ ಗಂದಿದಂತೂ ದಿಟ್ಟ ಕಣಕ.
ಅನ್ಭವಿಸ್ಬೇಕು ಕನಕ, ಇಷ್ಟಕ್ಕೆ ಮುಗ್ದೋಗಿಲ್ಲ ಅವ್ರದ್ದು, ಇನ್ನೂ ಭಾಳ ಅದೇ, ಇನ್ನೂ ಅನ್ಭವಿಸ್ಬೇಕಾಗಿರೋದು ಭಾಳ ಭಾರಿ ಅದೇ, ಅನ್ಭವಿಸ್ತಾರೆ. ಅದರಲ್ಲಂತೂ ತಪ್ಪಿಸ್ಕೊಳಕ್ಕಂತೂ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಅನ್ಭವಿಸ್ಲಿ ಬಿಡಕ್ಕ, ಅನ್ಭವಿಸ್ಲಿ ಬಿಡು. ಮಾಡಿದ್ದು ಮಡಗಿದ್ದು ಅಂತವ ನಾವು ಮಾಡಿದ ಪಾಪ ನಾವೇ ಉಣ್ಬೇಕು ಹೊರ್ತು ಯಾರಿಗೂ ಕೊಡಕ್ಕಾಗಿಲ್ಲ ಕನಕ ಅದನ್ನ.
100ಕ್ಕೆ 100 ಭಾಗ ಸತ್ಯ ಸುಮ್ಕಿರಣ ನಿನ್ನ ಮಾತು, 100ಕ್ಕೆ 100 ಭಾಗ ಸತ್ಯ ನೀನು ಹೇಳ್ತಾ ಇರೋದು. ಅನ್ಬೋಸ್ಲಿ ಸುಮ್ಕಿರಣ, ತಲೆ ಕೆಡ್ಸ್ಕೊಬೇಡ. ಅನ್ಬೋಸ್ಲಿ ಸುಮ್ಕಿರು, ಯಾಕೆ ಟೆನ್ಷನ್ ಮಾಡ್ಕೊಂಡಿಯ ನೀನು? ಯಾವ ವಿಷಯಕ್ಕೂ ಟೆನ್ಷನ್ ಮಾಡ್ಕೊಬೇಡ ಕಣಣ್ಣ ನೀನು. ಹೆಂಗಿರ್ಬೇಕು ಹಂಗಿರು ನೀನು ನೆಮ್ಮದಿಯಾಗಿ.
ಹೋಗ ಊಟ ಮಾಡು.
ಅಯ್ಯೋ ಯಾವ ಊಟನೂ ಬೇಡ ಏನು ಬೇಡ ಸುಮ್ಕಿರಣ. ಅಪ್ಪ ನಿಮಗೆ ವಾಲ್ತಾವಿದ್ದೀರಿ. ಅಯ್ಯೋ ನಾನು ಅದ್ರ ಜೊತೆ ಬೇರೆ ನಾನು ಬೇರೆ ಬಂದು ಕೂತ್ಕೊಳ್ಳೋಣ ಊಟ ಉಣ್ಣಕ್ಕೆ. ಅಯ್ಯೋ ವಾಲ್ತಾವಿದ್ರೆ ಹಸ್ಕೊಂಡಿದ್ದಾವ, ಅಂಬಲಿ ಗಂಜಿ ಕುಡಿಬೇಕಲ್ವಾ? ನಡಿ ಜಾನ್ಕಕ್ಕ ಮೀನು ತಗೊಂಡಿದ್ರಂತೆ, ಸಾರು ತಗೊಬಂದು ಕೊಟ್ಟಿತ್ತು. ಅದಕ್ಕೆ ಹಿಟ್ಟು ಅನ್ನ ಮಾಡಿದೆ, ಸಾರದೆ ಕತೆ. ನಡಿ ಊಟ ಮಾಡಿ ನಡಿ, ಊಟ ಎಲ್ಲ ಹಂಗೆ ಅದೇ ಕತೆ. ವಾಲ್ತಾಗ ಬರ್ತಾರಲ್ಲಕ್ಕ ಅವ್ರಿವ್ರು. ಅಯ್ಯೋ ಹಿಂಗೆ ಉಂಟಾಗಿಟ್ಟ ಕೂತ್ಕೊಂಡಾಗ ಬಂದರೆ ಇಲ್ಲ ಅಂದ್ಯಾ, ಅದಕ್ಕೆ ಒಬ್ರಿಗಾಗ ಅಡುಗೆ ಮಾಡಿರ್ತೀನಿ ಕನಕ. ಬಾ ಊಟ ಮಾಡಿವಂತೆ. ಮೀನು ಸಾರಕ್ಕ ಬಿಡು, ನಾನು ಒಳ್ಳೆ ಸುದ್ದಿ ಹೇಳಕ್ ಬಂದಿದ್ಕು ಲಾಸ್ ಆಯ್ತಿಲ್ಲ ಕತೆ. ಹೆಂಗೋ ಮೀನು ಸಾರು ಸಿಕ್ತಂಗೆ ಆಯ್ತು ಕತೆ.
ಉಕತ್ ಹೋಗಕ್ಕ, ಹೋಗಿ ಊಟ ಮಾಡೋಕೆ ಹೋಗಿ ಒಲೆ ಈಗ ಕೊಡಲೆ ಅಕ್ಕನಿಗೆ.
ನಡಿ ರುಕ್ಮಿಣಕ್ಕ ನಡಿ.
ಇನ್ನೇನಕ್ಕ ನಿನ್ನ ಮಕ್ಳು ಬಸ್ರಿಯಾ?
ಇಲ್ಲ ಕಣಣ್ಣ,
ಅದೇನೋ ಬಸ್ರಿ ಆಗೋಳೆ ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತಿದ್ರು.
ನಿನ್ನ ಮಗ ಮುರುಗುನಿ ಅಲ್ವಾ, ನಿಮ್ಮ ಮಗ ಮುಗುರುನೇ ಅಲ್ವಪ್ಪ, ನನ್ನ ಮಗಳನ್ನ ಅಚ್ಚುಕಟ್ಟಾಗಿ ಎಲ್ಲಿ ಎಷ್ಟು ಜನ ಕೇಳ್ತಿದ್ರು. ಹೆಂಗೋ ಒಳ್ಳೆ ಕಡೆಗೆ ಮದುವೆ ಮಾಡೋದಂತ ಕನ್ಸ್ಕೊಂಡ್ಕೊಂಡು ಕೂತೀನಿ ನಾನು. ಎಲ್ಲ ಮುರ್ದಿ ಮೂಲೆ ಕುಣ್ಸುದಲ್ಲ ನಿನ್ನ ಮಗ, ಎಲ್ಲನ ಹಾಳ್ಗಿಡೋದ್ನಲ್ಲಪ್ಪ ನಿನ್ನ ಮಗ, ಏನು ಮಾಡಿಯೇ?
ಅಯ್ಯೋ ಏನು ನಿನ್ನ ಅಳಿಮ ಏನು ಕಮ್ಮಿ ಮಾ, ಅಚ್ಚುಕಟ್ಟಾಗಿ ನೋಡ್ಕೊಂಡು ನಾನು ಕುಡಿಯೋಕಿಲ್ಲ ಏನಿಲ್ಲ, ಒಳ್ಳೆ ಹುಡುಗಕ ಸಾಕು, ಕೆಲಸ ಕೆಮ್ಮೆಗೆಲ್ಲ ಹೋಯ್ತಾನೆ ಅಲ್ವಾ?
ಅಯ್ಯೋ ಅಣ್ಣ ಮಾತ್ರವ ಇರೋದು ಮಾತಾಡ್ಬೇಕು, ದೇವ್ರಂತ ಅನ್ಕಣ, ದೇವ್ರಂತ ಅವ್ನು ಮಾತಾಡ ಅಚ್ಚುಕಟ್ಟಾಗಿ ಮಾಡ್ಕೊಯ್ತಾನೆ ಮತ್ತೆ ಬಂಗಾರನ. ಅಲ್ದ ನಮ್ಮ ಪಾಳ್ ಬಿಟ್ಬಿಟ್ಟಿದ್ರು ಅಣ್ಣ ನಮ್ಮ ಜಮೀನ ಆರಂಭ ಮಾಡ್ತೀನಿ ಅನ್ಕೊಂಡು ಆರಂಭ ಮಾಡ್ತಾವನಿ, ಏನಿಲ್ಲ ಒಟ್ಟಿಗೆ ಅಷ್ಟಕ್ಕೂ ಏನೂ ಇಲ್ಲ. ಒಟ್ಟಿಗೆ ಬಸ್ರಿ ಗಿಸ್ರಿ ಇಲ್ಲ ಕಣ. ಅಯ್ಯೋ ತಳಕ ಆಗ್ಲ ಕಣ ತಗಿ, ಇನ್ನೇನು ಮಾಡಿ? ಕವಿತನ ನೋಡಕ್ ಹೋಗಿಲ್ವಾ? ಅಯ್ಯೋ ಹೋಗ್ಬೇಕು ಕನಕ, ನಾಳೆಕಾರ ಹೋಗ್ಬಿಟ್ಟು ಬರ್ಬೇಕು, ಇನ್ನೇನು ಮಾಡಿ? ಹೋಗಿಲ್ಲ ನಮಗೆ ಬೇಜಾರಾಗಿ ಇಷ್ಟೆಲ್ಲ ಆಯ್ತಲ್ಲ ಪಾಪ, ಅವೆಣ್ಣ ನಿಷ್ಠುರ ಮಾಡ್ಕೊಂಡಲ್ಲ ಅಂತ ಬೇಜಾರಾದಂಗಾಗಿ ಹೋಗಿ ಐತಿತ್ತಿಲ್ಲ ಕಣ ರುಕ್ಮಿಣಕ. ಹೋಗಿ ಮಾತಾಡ್ಸ್ಕೊ ಬನ್ನಿ ನೀವೇ ಸರಿಯಾ? ನೀವು ಒಂದು ಮಾತುಕತೆ ಬರ್ತದೆ ಹೋಯ್ತದೆ ಅಂತರ ಮನೆ ಒಂದು ಜಗಳ ಡ್ಯೂಟಿ ಬರ್ದೆ ಇರಕ್ಕಿಲ್ಲ, ಅದನ್ನ ಕಟ್ಕೊಂಡು ಕೂತ್ಕೊಂಡು ಮಗಳನ್ನ ದೂರ ಮಾಡ್ಕೊಂಡಾರ. ಹೋಗ್ಬಿಟ್ಟು ಬನ್ನಿ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ್ದು.
ಏನಾರೇ ಅಲ್ಲಿ ಈಗ ನೀನು ಇಲ್ಲಿ ನನಗೆ ತಂದಾಕ್ತಿದ್ಲು ಅಂತೇಳು ಇಂತೇಳು ಅಂತ ಜನಗಳೆಲ್ಲ ಮಾತಾಡ್ತಾರೆ. ಈಗ ನೀನು ಮಾಡಿರೋ ನಿನ್ನ ಜೀವನದಲ್ಲಿ ಇದು ಒಂದೇ ಒಳ್ಳೆ ಕೆಲಸ ಕಣಕ. ಇದೇ ನೀವು ಅಣ್ಣ ಹಿಂಗೆ ಅಂದ್ಬಿಟ್ನಲ್ಲ ಅನ್ಕೋಬೇಡ ನೀನು, ಇದು ಒಂದೇ ನೋಡಿ ನೀನು ಮೆಚ್ಚು ಅಂತ ಕೆಲಸ ಮಾಡಿರೋದು ನೀನು.
ಅಯ್ಯೋ ಅಣ್ಣ ಬಾ. ಅಲ್ಲ ಕಣಣ್ಣ, ನಮ್ಮೂರವ್ರಿಗೆ ನಾವು ಹೆಲ್ಪ್ ಮಾಡ್ತಾನೆ ಬೇರೆ ಮಾಡಾರ? ನಿನ್ನ ಮಗ ನೀನು ಏನಾರ ಅನ್ಕೋ, ಅವ್ನು ಮಾಡಿದ್ದು ಸಹ ಎರ್ತಿ ಕಟ್ಕೊಂಡು ಅವ್ನು ಆಡಿದ ಆಟ ನೋಡ್ಬಿಟ್ಟು ನಂಗೆ ಭಾಳ ಕೋಪ ಬತ್ತಿತ್ತು. ಅದಕ್ಕೆ ಸರಿಯಾಗಿ ಹೋಗಿ ಹೇಳ್ದೆ ಕಣಣ್ಣ, ಹೇಳ್ಬಿಟ್ಟು ಸರಿಯಾಗಿ ಮಾಡ್ದೆ ತಾನೇ.
ಭಾಳ ಉತ್ತಮವಾದ ಕೆಲಸ ಮಾಡಿದೆ ಕಣಕ, ಅದರಲ್ಲೇ ಅಂತೂ ಎರಡು ಮಾತಿಲ್ಲ.
ಅಯ್ಯೋ ಏನು ಅಣ್ಣ, ನಿಮ್ಮಂಥವ್ರ ಆಶೀರ್ವಾದ ಕಣಣ್ಣ. ಸರಿ ನಡಿಯಕ್ಕ ನಡಿ, ಊಟ ಮಾಡಿವೆ ನಡಿ, ಅಲ್ಲಿಗೆ ಹೋಗದ. ಓ ಬಕ್ಕ ಬಾ. ಅಯ್ಯೋ ಉಂತಿತ್ತಿಲ್ಲ ಪಪ್ಪ, ಅಯ್ಯೋ ವಾಲ್ತಾವಿದ್ದೀರಿ, ನಿಮ್ಮ ಜೀವನ ಮಾಡೋದಾಗ ನಿಮ್ಮ ಕಷ್ಟ. ಇನ್ನು ನಾನು ಬೇರೆ ಉಣ್ಣ ನನ್ಗೆ ಕುತ್ಕ ಬ್ಯಾಡ ಬೇಡ. ನಾನು ಮೀನು ಸಾರು ಗಿನ್ ಸಾರು ಅಂತಾರೆ, ಮೀನು ಸಾರು ಅಂದರೆ ಅದರಲ್ಲೂ ಜಾನಕಿ ಭಾಳ ಗಮನಾಗ ಮಾಡ್ತಾಳೆ. ಸಾರು ಹೊಸ ಚೆನ್ನಾಗಿ ಮಾಡ್ತಾಳೆ, ಚಂದಗನಾಗ ಮಾಡ್ತಾಳೆ ಕನಕ. ಕನಕ ಚೆನ್ನಾಗಿ ಮಾಡೋದೆ ಅಕ್ಕ. ಅಯ್ಯೋ ನಾವು ಅದನ್ನೇ ಮಾತಾಡ್ತಾಯಿದ್ದು, ಭಾಳ ರುಚಿಕಟ್ಟವಾಗಿ ಚೆನ್ನಾಗಿ ಉಪ್ಪು ಹುಳಿ ಖಾರ ಹಾಕಿ ಚೆನ್ನಾಗಿ ಮಾಡೋದಕ್ಕೆ. ನಡಿ ನಡಿ ಊಟ ಮಾಡಿವೆ. ನೀನಿದ್ದಾವ ಉಂಕ ನಡಿ, ಇನ್ನೊಂದು ಎರಡು ಕಡೆ ಯಾವ ಹಾಕೊಟ್ಟನ. ಹ್ಞೂ ಸರಿ ಕನಕ, ಆಯಿತು ಬಾ. ಮತ್ತೆ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.